ಉಚಿತ ಉದ್ಲಾಶ ವೃದ್ಧಾಶ್ರಮದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರ ಎಂಬತ್ತೊಂದನೇ ಹುಟ್ಟಿದ ಹಬ್ಬವನ್ನು ಅವರ ಕಾರ್ಯಕರ್ತರು ಹಾಗೂ ನಾರಾಯಣಗೌಡರ ಬಳಗದವರು ಬಹಳ ಅರ್ಥಪೂರ್ಣವಾಗಿ ಆಶ್ರಮದಲ್ಲಿ ಆಚರಿಸುತ್ತಿದ್ದಾರೆ. ಆಶ್ರಮದಲ್ಲಿ ದೀಪ ಬೆಳಗುವ ಮೂಲಕ ಹಾಗೂ ಗಿಡಕ್ಕೆ ನೀರೆರೆಯುವ ಮೂಲಕ ಅವರಿಗೆ ಶುಭ ಕೋರಿರುತ್ತಾರೆ. ಸನ್ಮಾನ್ಯ ಯಡಿಯೂರಪ್ಪನವರಿಗೆ ನಮ್ಮ ಆಶ್ರಮವಾಸಿಗಳ ಪರವಾಗಿ ಹಾಗೂ ನಾರಾಯಣಗೌಡರ ಬಳಗದ ಪರವಾಗಿ ದೀರ್ಘಾಯುಸ್ಸು, ಯಶಸ್ಸು ನೀಡಲೆಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ. ಮುಂದೆ ಬನ್ನಿ ನಾರಾಯಣ್.
ಇಟ್ಕೊಳ್ಳಿ. ಬಿಡಿ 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 ಬಿಡಿ. ಏನ್ ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಗಿಡಕ್ಕೆ
ಹಾಕಿ ರಾಜೇಶ್ ಅಣ್ಣ.
ಆ ಕಡೆ ಅವ್ರು ಇಟ್ಕೊಳ್ಳಿ, ಈ ಕಡೆ ಕೊಡಿ, ಈ ಕಡೆ ನಾವು ಹೇಳಿ ಅವ್ರು.
ಕೊಡಿ ಅವ್ರಿಗೆ. ಹಾಕಿ ಹಾಕಿ
ನಮಸ್ಕಾರ. ಈ ದಿವಸ ನಮ್ಮ ತಾಲೂಕಿನ ಸುಪುತ್ರರಾದ ಬಿ ಎಸ್ ಯಡಿಯೂರಪ್ಪನವರು ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿ ನಮ್ಮ ಒಂದು ಕೆ ಆರ್ ಪೇಟೆಗೆ, ನಮ್ಮ ನಾರಾಯಣಗೌಡರಿಗೆ ಎರಡು ಸಾವಿರ ಕೋಟಿ ಅನುದಾನಗಳನ್ನು ಕೊಟ್ಟು ಇವತ್ತು ಕೆ ಆರ್ ಪೇಟೆ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ ಯಡಿಯೂರಪ್ಪನವರು ಹಾಗೂ ನಮ್ಮ ನಾರಾಯಣಗೌಡರೇ ಸಾಕ್ಷಿ. ಈ ಒಂದು ದಿವಸ ನಮ್ಮ ಯಡಿಯೂರಪ್ಪನವರ ಎಂಬತ್ತೊಂದು ವರ್ಷವನ್ನು ಮುಗಿಸಿ ಎಂಬತ್ತೆರಡನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಒಂದು ಒಳ್ಳೆಯದಾಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ನಾರಾಯಣಗೌಡರ ಬಳಗದ ಪರವಾಗಿ, ಅವರ ಕಾರ್ಯಕರ್ತರ ಅಭಿಮಾನಿಗಳ ಪರವಾಗಿ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೇವೆ.
ಈ ಈ ದಿವಸ ನಮ್ಮ ಯಡಿಯೂರಪ್ಪನವರು ಎಂಬತ್ತು ವರ್ಷ ಎಂಬತ್ತೊಂದಾಗಿ ಎಂಬತ್ತೆರಡನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಈ ರಾಜ್ಯದ ಮತ್ತು ಬೂಕನಕೆರೆಯ ಸುಪುತ್ರರಾದ ಬಿ ಎಸ್ ಯಡಿಯೂರಪ್ಪನವರು ಈ ದಿವಸ ಅವರ ಹುಟ್ಟುಹಬ್ಬವನ್ನು ಅನಾಥಾಶ್ರಮದಲ್ಲಿ ಆಚರಿಸ್ತಾ ಇದ್ದಾರೆ. ನಮ್ಮ ನಾರಾಯಣಗೌಡರ ಅಭಿಮಾನಿಗಳ ಬಳಗ ಮತ್ತು ನಾವೆಲ್ಲರೂ ಬಂದು ಅವರಿಗೆ ಇನ್ನೂ ಆಯಸ್ಸು ಆರೋಗ್ಯ ಚೆನ್ನಾಗಿ ಕೊಡಲಿ, ಈ ರಾಜ್ಯದಲ್ಲಿ ಇದು ಅವರ ಬಳಗದವರು ಅವ್ರ ಕಡೆಯವರು ಎಲ್ಲರೂ ಒಳ್ಳೆಯ ರಾಜ್ಯಭಾರ ಮಾಡಬೇಕು ಅಂಥೇಳಿ ಈಗಾಗಿರ್ತಕ್ಕಂಥ ದುರಸ್ಥಿತಿಗೆ ಈ ಇದನ್ನು ಇತಿಶ್ರೀ ಹೇಳಿ ಏನೋ ನಮ್ಮ ಯಡಿಯೂರಪ್ಪನವರು ಕೊಟ್ಟಂಥ ನೀತಿ ನಿಯಮ ಈ ತಾಲೂಕಿಗೆ ಅಭಿವೃದ್ಧಿ ಮಾಡಿದಂಥ ಇದಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತಾ ಇದ್ದೀವಿ.
ನಮಸ್ಕಾರ. ಈ ದಿವಸ ನಮ್ಮ ತಾಲೂಕಿನ ಸುಪುತ್ರರಾದ ಬಿ ಎಸ್ ಯಡಿಯೂರಪ್ಪನವರು ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿ ನಮ್ಮ ಒಂದು ಕೆ ಆರ್ ಪೇಟೆಗೆ, ನಮ್ಮ ನಾರಾಯಣಗೌಡರಿಗೆ ಎರಡು ಸಾವಿರ ಕೋಟಿ ಅನುದಾನಗಳನ್ನು ಕೊಟ್ಟು ಇವತ್ತು ಕೆ ಆರ್ ಪೇಟೆ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ ಯಡಿಯೂರಪ್ಪನವರು ಹಾಗೂ ನಮ್ಮ ನಾರಾಯಣಗೌಡರೇ ಸಾಕ್ಷಿ. ಈ ಒಂದು ದಿವಸ ನಮ್ಮ ಯಡಿಯೂರಪ್ಪನವರ ಎಂಬತ್ತೊಂದು ವರ್ಷವನ್ನು ಮುಗಿಸಿ ಎಂಬತ್ತೆರಡನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಒಂದು ಒಳ್ಳೆಯದಾಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ನಾರಾಯಣಗೌಡರ ಬಳಗದ ಪರವಾಗಿ, ಅವರ ಕಾರ್ಯಕರ್ತರ ಅಭಿಮಾನಿಗಳ ಪರವಾಗಿ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೇವೆ.
ಈ ಈ ದಿವಸ ನಮ್ಮ ಯಡಿಯೂರಪ್ಪನವರು ಎಂಬತ್ತು ವರ್ಷ ಆಗಿ ಎಂಬತ್ತೊಂದಾಗಿ ಎಂಬತ್ತೆರಡನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಈ ರಾಜ್ಯದ ಮತ್ತು ಬೂಕನಕೆರೆಯ ಸುಪುತ್ರರಾದ ಬಿ ಎಸ್ ಯಡಿಯೂರಪ್ಪನವರು ಈ ದಿವಸ ಅವರ ಹುಟ್ಟುಹಬ್ಬವನ್ನು ಅನಾಥಾಶ್ರಮದಲ್ಲಿ ಆಚರಿಸ್ತಾ ಇದ್ದಾರೆ. ನಮ್ಮ ನಾರಾಯಣಗೌಡರ
ಬಳಗದ.
ಅಭಿಮಾನಿಗಳ ಬಳಗ ಮತ್ತು ನಾವೆಲ್ಲರೂ ಬಂದು ಅವರಿಗೆ ಇನ್ನೂ ಆಯಸ್ಸು ಆರೋಗ್ಯ ಚೆನ್ನಾಗಿ ಕೊಡಲಿ, ಈ ರಾಜ್ಯದಲ್ಲಿ ಇನ್ನೂ ಅವರ ಬಳಗದವರು ಅವ್ರ ಕಡೆಯವರು ಎಲ್ಲರೂ ಒಳ್ಳೆಯ ರಾಜ್ಯಭಾರ ಮಾಡಬೇಕು ಅಂಥೇಳಿ ಈಗಾಗಿರ್ತಕ್ಕಂಥ ದುರಸ್ಥಿತಿಗೆ ಈ ಇದನ್ನು ಇತಿಶ್ರೀ ಹೇಳಿ ಏನೋ ನಮ್ಮ ಯಡಿಯೂರಪ್ಪನವರು ಕೊಟ್ಟಂಥ ನೀತಿ ನಿಯಮ ಈ ತಾಲೂಕಿಗೆ ಅಭಿವೃದ್ಧಿ ಮಾಡಿದಂಥ ಇದಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತಾ ಇದ್ದೀವಿ.
ಈ ದಿನ ಮಾಜಿ ಮುಖ್ಯಮಂತ್ರಿಯವರಾದ ಬಿ ಎಸ್ ಯಡಿಯೂರಪ್ಪನವ್ರಿಗೆ ಎಂಬತ್ತೊಂದು ವರ್ಷ, ಎಂಬತ್ತೊಂದು ತುಂಬಿ ಎಂಬತ್ತೆರಡನೇ ವಯಸ್ಸಿಗೆ ಕಾಲಿಡ್ತಾ ಇದ್ದಾರೆ. ದಯಾಮಯನಾದ ಭಗವಂತ ಅವರಿಗೆ ಆರೋಗ್ಯ, ಆಯಸ್ಸು, ಅವ್ರಿಗೆ ಯಶಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಈ ದಿನ ಅವರ ಹುಟ್ಟುಹಬ್ಬನ ನಮ್ಮ ಇಲ್ಲಿ ಮಾತೃಭೂಮಿ ರುದ್ರಾಶ್ರಮದಿಂದ ರುದ್ರಾಶ್ರಮದಲ್ಲಿರೋ ಅನಾ ರುದ್ರಿಗೆ ಒಂದು ಹಣ್ಣು ಹಂಪಲ ವಿತರಿಸುವ ಮೂಲಕ ನಾರಾಯಣಗೌಡರ ಅಭಿಮಾನಿ ಬಳಗದ ವತಿಯಿಂದ ಹಮ್ಮಿಕೊಂಡಿರೋ ಈ ಕಾರ್ಯಕ್ರಮ ಒಂದು ಯಶಸ್ವಿಯಾಗಲಿ ಅಂತ ಹೇಳ್ತಾ ಅವರಿಗೆ ಶುಭ ಕೋರ್ತಾ ಇದ್ದೀವಿ.
ಬಿ ಎಸ್ ಯಡಿಯೂರಪ್ಪನವರ ಎಂಬತ್ತೆರಡನೇ ವರ್ಷದ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರುತ್ತಾ, ನಾರಾಯಣಗೌಡರ ಅಭಿಮಾನಿಗಳು, ಯಡಿಯೂರಪ್ಪ ಅಭಿಮಾನಿಗಳಿಂದ ಅನಾಥಾಶ್ರಮಕ್ಕೆ ಆ, ಹಣ್ಣು ಹಂಪಲುಗಳನ್ನು ವಿತರಿಸಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಮಾತಾ ಕೆ ಬೋಲೋ ಭಾರತ್ ಮಾತಾ K B S Yediyurappa G K B S Yediyurappa G K.
Ki, B S Yediyurappa G Ki, Narayan Gowda G Ki, J P Nadda G Ki, Amit Shah G Ki, Vijayendra G Ki. ಬಂಧುಗಳೇ, ನಮ್ಮ ಕೃಷ್ಣರಾಜಪೇಟೆ ತಾಲೂಕಿನ ಬೂಕನಕೆರೆ ಗ್ರಾಮದ ಸುಪುತ್ರರು, ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ರೈತ ನಾಯಕರಾಗಿರುವಂತ ಪೂಜ್ಯರಾದ ಬಿ ಎಸ್ ಯಡಿಯೂರಪ್ಪ ಅವರ ಎಂಬತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನು ನಾವಿವತ್ತು ಕೆ ಆರ್ ಪೇಟೆ ತಾಲೂಕಿನ ಮಾತೃಭೂಮಿ ಅನಾಥಾಶ್ರಮದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಏನು ಅನಾಥಾಶ್ರಮದಲ್ಲಿ ಇರ್ತಕ್ಕಂಥ ನೂರು ಜನ ಅನಾಥರಿಗೆ ಹಣ್ಣು ಹಂಪಲನ್ನ, ಬ್ರೆಡ್ ಅನ್ನ ಕೊಡೋದ್ರ ಮೂಲಕ ನಮ್ಮ ನಾಯಕರಾಗಿರುವಂತ ಯಡಿಯೂರಪ್ಪ ಅವರು ಇತಿಹಾಸದ ಪುಟಗಳಲ್ಲಿ ದಾಖಲಾಗುವಂತ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಕೆ ಆರ್ ಪೇಟೆ ತಾಲೂಕಿಗೆ, ಅವರ ಜನ್ಮಭೂಮಿಗೆ ಸುಮಾರು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಅನುದಾನವನ್ನ ನೀಡೋದ್ರ ಮೂಲಕ ಇವತ್ತು ಇತಿಹಾಸವನ್ನ ನಿರ್ಮಾಣ ಮಾಡಿರ್ತಕ್ಕಂಥ ನಾಯಕರು ಅಂತ ಹೇಳಿದ್ರೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಯಡಿಯೂರಪ್ಪ ಅವರು. ಯಡಿಯೂರಪ್ಪ ಅವರ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬರಬೇಕಾದ್ರೆ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿ ಯಾವುದೇ ಒಂದು ಸೋಲು ಗೆಲುವಿಗೆ ಅಂಜದೆ ಅಳುಕದೆ ತಾಲೂಕಿನ ಹಿತ ಮತ್ತೆ ಅಭಿವೃದ್ಧಿಯನ್ನ ಮುಖ್ಯ ಗುರಿಯನ್ನಾಗಿ ಇಟ್ಕೊಂಡು ಮಾನ್ಯ ನಾರಾಯಣಗೌಡರು ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಅದ್ಭುತವಾದ ಜಯವನ್ನು ದಾಖಲು ಮಾಡಿ ನಮ್ಮ ತಾಲೂಕಿಗೆ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಅನುದಾನವನ್ನು ತಂದುಕೊಟ್ಟು ಇತಿಹಾಸದ ಪುಟಗಳಲ್ಲಿ ದಾಖಲಾಗುವಂತ ಕೆಲಸವನ್ನ ಮಾಡಿದ್ದಾರೆ. ಏನಿವತ್ತು ನಾವು ಕನ್ನಂಬಾಡಿ ಕಟ್ಟೆಯನ್ನ ಕಟ್ಟಿದಂತ ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ನೆನ್ಕೋತೀವಿ ನಾವು. ಯಾಕೆಂದ್ರೆ ಅವರು ಅರಮನೆಯಲ್ಲಿ ಇದ್ದಂತ ಒಡವೆ ವೈಡೂರಿ ಮಾರಾಟ ಮಾಡಿ ರೈತರಿಗೆ ಮತ್ತು ಶ್ರೀಸಾಮಾನ್ಯರ ಅನುಕೂಲಕ್ಕಾಗಿ ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿಸ್ಕೊಟ್ರು. ಅದೇ ರೀತಿ ನಮ್ಮ ನಾರಾಯಣಗೌಡರು ಯಡಿಯೂರಪ್ಪ ಅವರ ಆಶೀರ್ವಾದದ ಬಲದಿಂದ ಇವತ್ತು ಕೆ ಆರ್ ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿ ಮತ್ತು ಶೀಳನೆರೆ ಹೋಬಳಿಯ ಕೆರೆಕಟ್ಟೆಗಳನ್ನು ತುಂಬಿಸೋದಕ್ಕೆ ಇನ್ನೂರ ಅರವತ್ತೈದು ಕೋಟಿ ರೂಪಾಯಿ ವಿಶೇಷ ಅನುದಾನ, ಮಳೆಯಾಶ್ರಿತ ಪ್ರದೇಶ ಆಗಿರ್ತಕ್ಕಂಥ ಸಂತೆಬಾಚಳ್ಳಿ ಹೋಬಳಿಯ ಕೆರೆಕಟ್ಟೆಗಳನ್ನು ತುಂಬಿಸೋದಕ್ಕೆ ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ, ಹೀಗೆ ಒಂದು ಅಭಿನವ ಭಗೀರಥನ ರೀತಿಯಲ್ಲಿ ಕೆಲಸ ಮಾಡಿರುವಂತ ನಾಯಕರು ಅಂತ ಹೇಳಿದ್ರೆ ನಮ್ಮ ನಾರಾಯಣಗೌಡರು. ಇವತ್ತು ನಾರಾಯಣಗೌಡರ ಅಭಿಮಾನಿಗಳಾದ ನಾವೆಲ್ಲ ಕೂಡ ಒಂದಾಗಿ ಇವತ್ತು ನಮ್ಮ ನಾಯಕರಾದ ಯಡಿಯೂರಪ್ಪ ಅವರ ಹುಟ್ಟುಹಬ್ಬವನ್ನ ನಮ್ಮ ಕೆ ಆರ್ ಪೇಟೆ ಪಟ್ಟಣದ ಹೊರವಲಯದ ಸಾಧುವನಹಳ್ಳಿ ಬಳಿ ಇರ್ತಕ್ಕಂಥ ಮಾತೃಭೂಮಿ ಅನಾಥಾಶ್ರಮದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಕೂಡ ಅನಾಥರ ನೋವಿನಲ್ಲಿ, ಅನಾಥರ ಸಂತಸದಲ್ಲಿ ನಾವು ನಮ್ಮ ನಾಯಕನ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಇದು ನಿಜವಾಗ್ಲೂ ಕೂಡ ಇವತ್ತು ನಮಗೆ ಸಂತೋಷ ಆಗಿದೆ. ಗಿಡವನ್ನ ನೆಟ್ಟು ನೀರನ್ನ ಎರೆದಿದ್ದೇವೆ, ಅನಾಥರಿಗೆ ಹಣ್ಣು ಹಂಪಲನ್ನ ಮತ್ತು ಬ್ರೆಡ್ ಅನ್ನ ನೀಡಿದ್ದೇವೆ. ದಯಾಮಯನಾದ ಭಗವಂತ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಸುಪುತ್ರರಾದ ಬೂಕನಕೆರೆ ಗ್ರಾಮದ ಕೀರ್ತಿಯನ್ನ ವಿಶ್ವ ಮಟ್ಟದಲ್ಲಿ ಬೆಳಗ್ದಂತ ಕರ್ನಾಟಕ ರಾಜ್ಯಕ್ಕೆ ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿ ಒಂದು ದಾಖಲೆಯನ್ನ ನಿರ್ಮಾಣ ಮಾಡಿರುವಂತ ನಮ್ಮ ನಾಯಕರಾದ ಯಡಿಯೂರಪ್ಪ ಅವರು ನೂರು ಕಾಲ ಆರೋಗ್ಯವಂತರಾಗಿ ಸುಖ ಸಂತೋಷದಿಂದ ನಮ್ಮ ರಾಜ್ಯದ ರೈತರ ಹಿತಕ್ಕಾಗಿ ತಮ್ಮ ಜೀವಿತವನ್ನೇ ಸಮರ್ಪಣೆ ಮಾಡಿಕೊಂಡು ದುಡಿತಾ ಇರ್ತಕ್ಕಂಥ ನಮ್ಮ ನಾಯಕರು ಇನ್ನೂ ಕೂಡ ಹೆಚ್ಚಿನ ಸಮೃದ್ಧ ಸ್ವಾಭಿಮಾನಿ ಜೀವನವನ್ನ ನಡೆಸಲಿ ಅಂತ ಹೇಳ್ತಾ ಎಲ್ಲ ನಮ್ಮ ನಾರಾಯಣಗೌಡರ ಅಭಿಮಾನಿಗಳ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ. ಇವತ್ತು ಕೆ ಆರ್ ಪೇಟೆ ಹೆಮ್ಮೆಯ ಸುಪುತ್ರ ಬಿ ಎಸ್ ಯಡಿಯೂರಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಸಾವ ಎಂಬತ್ತೊಂದನೇ ಇಸ್ವಿಯನ್ನ ಮುಟ್ಟಿ ಎಂಬತ್ತೆರಡನೇ ಇಸ್ವಿ ಕಾಲಿಡ್ತಾ ಇದ್ದಾರೆ. ಅವರಿಗೆ ಭಗವಂತ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ, ಅವರ ಕುಟುಂಬ ಇನ್ನೂ ಹೆಚ್ಚು ರಾಜಕೀಯ ಒಲವನ್ನು ಬೆಳೀಲಿ ಅಂತೇಳಿ ಆಶಿಸ್ತಾ, ಮತ್ತು ಈ ತಾಲೂಕಿಗೆ ಅವರು ನಿಮ್ಮ ರೈತರ ಪರವಾಗಿ ಮತ್ತು ಅಭಿವೃದ್ಧಿ ಹರಿಕಾರನಾಗಿ ಆ ಈ ರಾಜ್ಯಕ್ಕೆ ಹಲವಾರು ಸೇವೆಗಳನ್ನ ಕೊಟ್ಟಿರ್ತಾರೆ. ಅವರಿಗೆ ದಯಾಮಯನಾದ ಭಗವಂತ ಇನ್ನು ಹೆಚ್ಚು ಆಯಸ್ಸನ್ನು ಕೊಟ್ಟು ಈ ದೇಶ ಕಾಯುವಂಥ ಅವಕಾಶವನ್ನ ಅವ್ರ ಮಗ ರಾಘ ರಾಘವೇಂದ್ರ ಮತ್ತು ವಿಜಯೇಂದ್ರ ಅವ್ರಿಗೆ ಇಬ್ರಿಗೂ ಕೊಡ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.